ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು CapCut P ಸಿಯಲ್ಲಿ Chroma Key ಯನ್ನು ಬಳಸಿಕೊಂಡು ಹಸಿರು ಪರದೆ ಬ್ಯಾಕ್ಗ್ರೌಂಡನ್ನು ಹೇಗೆ ತೆಗೆದುಹಾಕುವುದು ಮತ್ತು ನಿಮ್ಮ ವಿಡಿಯೋಗೆ ಪ್ರೊಫೆಷನಲ್ ಲುಕ್ ಕೊಡುವುದು ಹೇಗೆ ಎಂದು ನೋಡೋಣ. ಹಾಗಾದರೆ ಸಮಯ ವ್ಯರ್ಥ ಮಾಡದೆ ಶುರು ಮಾಡೋಣ.
ಮೊದಲು ನಾವು ನಮ್ಮ ಫೈಲ್ಗಳನ್ನು Import ಮಾಡೋಣ. ಇದಕ್ಕಾಗಿ Import ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಗ್ರೀನ್ ಸ್ಕ್ರೀನ್ ವಿಡಿಯೋ ಹಾಗೂ ಬ್ಯಾಕ್ಗ್ರೌಂಡ್ ಕ್ಲಿಪ್ಪನ್ನು ಆ್ಯಡ್ ಮಾಡೋಣ. ಗಮನದಲ್ಲಿಡಿ, ಗ್ರೀನ್ ಸ್ಕ್ರೀನ್ ವಿಡಿಯೋ ಸದಾ ಮೇಲಿನ ಟ್ರ್ಯಾಕ್ನಲ್ಲಿ ಇರಬೇಕು ಮತ್ತು ಬ್ಯಾಕ್ಗ್ರೌಂಡ್ ಕ್ಲಿಪ್ ಕೆಳಗಿನ ಟ್ರ್ಯಾಕ್ನಲ್ಲಿ ಇರಬೇಕು. ಈಗ ನಾವು Chroma Key ಯನ್ನು ಆನ್ ಮಾಡೋಣ. ಇದರಿಂದ ನಾವು ನಿರ್ದಿಷ್ಟ ಬಣ್ಣವನ್ನು ವಿಡಿಯೋದಿಂದ ತೆಗೆದುಹಾಕಬಹುದು. ಕಲರ್ ಪಿಕ್ ಟೂಲ್ ಮೂಲಕ ನಾವು ತೆಗೆದುಹಾಕಬೇಕಾದ ಬಣ್ಣವನ್ನು ಆಯ್ಕೆ ಮಾಡುತ್ತೇವೆ. ಇಲ್ಲಿ ನಾವು ಹಸಿರು ಪರದೆ ಮೇಲೆ ಕ್ಲಿಕ್ ಮಾಡುತ್ತೇವೆ. Strength ಹೆಚ್ಚಿಸಿ ನಾವು ಹಸಿರು ಬಣ್ಣವನ್ನು ಸಂಪೂರ್ಣವಾಗಿ ತೆಗೆದುಹಾಕುತ್ತೇವೆ. ಆದರೆ ಹೆಚ್ಚು ಹೆಚ್ಚಿಸಿದರೆ ಬೇರೆ ಭಾಗದ ಬಣ್ಣವೂ ಬದಲಾಗಬಹುದು, ಗಮನದಲ್ಲಿಡಿ. Shadow ಮೂಲಕ ಅಂಚುಗಳನ್ನು ನೈಸರ್ಗಿಕವಾಗಿ ತೋರಿಸಬಹುದು. ಇದೀಗ ನಿಮ್ಮ ಹಸಿರು ಪರದೆ ತೆಗೆದು ಹಾಕಲ್ಪಟ್ಟಿದೆ. ಎಲ್ಲವೂ ಸರಿಯಾಗಿ ಕಾಣಿಸಿದ ನಂತರ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿ ಮತ್ತು ವಿಡಿಯೋವನ್ನು ಸೇವ್ ಮಾಡಿ. ಹಾಗಾದರೆ ಗೆಳೆಯರೇ, ಈ ರೀತಿಯಾಗಿ ನೀವು CapCut P ಸಿನಲ್ಲಿ Chroma Key ಯನ್ನು ಬಳಸಿ ಸುಲಭವಾಗಿ ಗ್ರೀನ್ ಸ್ಕ್ರೀನ್ ಬ್ಯಾಕ್ಗ್ರೌಂಡ್ ತೆಗೆದುಹಾಕಿ ಮತ್ತು ನಿಮ್ಮ ವಿಡಿಯೋವನ್ನು ಪ್ರೊಫೆಷನಲ್ ಆಗಿ ಮಾಡಬಹುದು. ಈ ಟ್ಯುಟೋರಿಯಲ್ ನಿಮಗೆ ಉಪಯುಕ್ತವಾದರೆ ಶೇರ್ ಮಾಡಿ.